ಜಾಮೀನು ಸಿಕ್ಕಿರೋದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆ ಜಾಮೂನ್ ಸಿಕ್ಕಿದ ಸಂತೋಷ. ನಮ್ಮನೇಲಂತೂ ಅವತ್ತಿಂದ ಇವತ್ತವರೆಗೂ ಜಾಮೂನ್ ಮಾಡೇ ಇಲ್ಲ ಸರ್. ಏನು ಕಲಾವಿದ ಸರ್, ನೋಡ್ತಾ ಇರಿ ಸರ್. ಈಗ ಹೇಳ್ತಾ ಇದ್ದೀನಿ ಧೈರ್ಯವಾಗಿ ಘಂಟಾಘೋಷವಾಗಿ ನೋಡ್ತಾ ಇರಿ ಸರ್. ಬರೋ ವರ್ಷ ಇಷ್ಟೊತ್ತಿಗೆ ಎಂತೆಂಥ ಸಿನಿಮಾ ಬಂದು ಕರ್ನಾಟಕದಲ್ಲಿ ಹೇಗೆ ಜಯಬೇರಿ ಬಾರಿಸುತ್ತೆ ಅಂತ. ಈಗ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರಿಗೆ ಒಳಗೋದ್ಮೇಲೆ ಏನು ಸರ್ ಬರ್ತಾ ಇದೆ ಚಿತ್ರಗಳು. ನಮ್ಮದು ಎರಡು ಚಿತ್ರ ಚಿತ್ರಮಂದಿರಗಳಿದೆ. ಭಾರತಿ ಚಿತ್ರಮಂದಿರ ಪೀಣ್ಯದಲ್ಲಿ, ಚಿಕ್ಕಮಗಳೂರಲ್ಲಿ ಅಶೋಕ್ ಚಿತ್ರಮಂದಿರ ಅಂತ. ಹದಿನೈದು ಹದಿನೈದು ದಿವಸ ಚಿತ್ರಮಂದಿರ ಮುಚ್ತಾ ಇದ್ದಾರೆ. ಕಾರಣ, ಒಬ್ಬ ಧೀಮಂತ ನಾಯಕ ಬೇಕು ಸರ್. ಅಂತ ಒಬ್ಬ ನಾಯಕನ ದುರದೃಷ್ಟ, ತಪ್ಪು, ಅವನು ತಪ್ಪು ಮಾಡಿದ್ದಾನೆ ಅಂತ ಹೇಳ, ಏನು ಗ್ರಹಚಾರ ಸರ್. ಇವತ್ತು ಎಷ್ಟೋ ರಾಜಕಾರಣಿಗಳು ಎರಡು ಮೂರು ಕೊಲೆಗಳು ಮಾಡಿ ಘಂಟಾಘೋಷವಾಗಿ ಧೀರಾದೇಶವಾಗಿ ಓಡಾಡ್ತಾ ಇಲ್ವಾ ಸರ್? ಇವನ್ನೇ ಹಾಕಿ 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 ತುಳಿತಾರೆ. ಯಾಕೆ? ಟೈಮು ಬ್ಯಾಡ್ ಟೈಮು ಈಗ ಮುಗೀತು. ಕನ್ನಡ ಕಲಾಭಿಮಾನಿಗಳೆಲ್ಲರ ಆಶೀರ್ವಾದದಿಂದ ದರ್ಶನ್ ಅವರು ಆಚೆ ಬಂದಿದ್ದಾರೆ. ಖಂಡಿತ ಅವರೆಲ್ಲೋ ಯಾವುದೋ ಸುಪ್ರೀಂ ಕೋರ್ಟು ಇನ್ಯಾವುದೋ ಕೋರ್ಟು ಯಾರೋ ಹೋಗ್ಬೇಕು ಅಂತಿದ್ದಾರೆ. ಯಾರೆಲ್ಲೇ ಹೋಗಲಿ ಏನು ಮಾಡೋಕ್ಕಾಗಲ್ಲ ಸರ್. ಕನ್ನಡ ಚಿತ್ರರಂಗ ನಿಜವಾಗ್ಲೂ ಉದ್ಧಾರ ಆಗತ್ತೆ, ಕಲಾವಿದರೆಲ್ಲರಿಗೂ ಒಳ್ಳೇದಾಗತ್ತೆ, ಚಿತ್ರರಂಗ ಬೆಳೆಯುತ್ತೆ, ಉಳಿಯುತ್ತೆ. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಅವರು ಕೊಡ್ತಾ ಇದ್ರಿ.
ಸರ್, ಎಲ್ಲೋ ಒಂದು ಕಡೆ ಈಗ ಈಗ ಎಲ್ಲೋ ಒಂದು ಕಡೆ ನೀವು ಅಂದ್ರೆ ದರ್ಶನ್ ಅವರ ಆತ್ಮೀಯತೆ ವಿಚಾರ ಹೇಳ್ತಾ ಅದನ್ನ ಎಲ್ಲೋ ಘಟನೆನ ಸಮರ್ಥಿಸಿಕೊಂಡಂತೆ ಆಗಲ್ವಾ ಅನ್ನುವಂಥ, ಅಂದ್ರೆ ಈಗ ಎಷ್ಟೋ ಜನ ಪೊಲಿಟಿಷಿಯನ್ಸ್ ಮಾಡ್ತಾರೆ ಅನ್ನುವಂಥ ವಿಚಾರ ಹೇಳಿದಾಗ.
ಅಲ್ಲಿ ಯಾವಾಗ ಸರ್? ಸರ್ ಸರ್ ಆಗುತ್ತೆ ಸರ್. ಇವಾಗ ದರ್ಶನ್ನು ಆ ಸಮಯ ಸಂದರ್ಭದಲ್ಲಿ ನಿಮಗೂ ಗೊತ್ತು ಸರ್, ಅವನೇನು ಬೇಕಾಗಿ ಕರ್ಕೊಂಬಂದು ಬಾರಪ್ಪ ಅಂತ ಮಲಗಿಸಿ ಚಾಕು ತಗೊಂಡು ಚುಚ್ಚಿಲ್ಲ. ಸಮಯ ಸಂದರ್ಭ ಯಾವುದೋ ಗ್ರಹಚಾರ ಎಳ್ಕೊಂಡೋಯ್ತು. ಸುಮ್ಮನೆ ರಸ್ತೆಯಲ್ಲಿ ಹೋಗ್ತಾ ಇರೋರಿಗೆ ಚುಡಾಯಿಸ್ಬಿಟ್ಟು ಏನೇನೋ ಆಗುತ್ತೆ, ಏನು ಮಾಡದೇ ಇರೋರಿಗೆ ಎಬ್ಬಿಸಿ ಏನಾಗುತ್ತೆ. ನಿನ್ನೆ ನೋಡಿ, ಇವು ನಮ್ಮ ರೂಮಲ್ಲಿ ಮಲಗಿದ್ರೆ ಬಂದು ಎಬ್ಬಿಸಿ ಕರ್ಕೊಂಡೋದ್ರು ಅಲ್ಲು ಅರ್ಜುನ್ನ. ಅವನೇನು ಮಾಡ್ದ ಸರ್ ಹೇಳಿ ಎಲ್ರಿಗೂ? ಗ್ರಹಚಾರ ಅಲ್ವಾ? ಒಂದು ದಿವಸ ಜೈಲಲ್ಲಿದ್ದು ಬಂದ, ಒಂದು ಒಂದು ಬ್ಲಾಕ್ ಮಾರ್ಕ್ ಬಂತ, ಆ ಥರ ಏನೋ ಬರುತ್ತೆ, ಅದನ್ನೇ ದೊಡ್ಡದಾಗಿ ತೊಗೊಬರುತ್ತೆ. ಆಯಿತು, ತಪ್ಪು ಮಾಡಿದ್ದಾನೆ, ಆರು ತಿಂಗಳು ಶಿಕ್ಷೆ ಅನುಭವಿಸಿದ್ದಾನೆ. ಪ್ರತಿಯೊಂದು ದಿವಸ ಅವ್ರು ಜೈಲಿನಲ್ಲಿದ್ದಾಗ ಗೊತ್ತಾಯಿತು, ನಾನು ಯಾಕೆ ಇಲ್ಲಿ ಬಂದೆ, ನಾನು ಏನು ಮಾಡಿದೆ, ಇನ್ಮೇಲೆ ಹೇಗಿರಬೇಕು, ಇನ್ಮೇಲೆ ನಾನು ಚೆನ್ನಾಗಿದ್ರೆ ಈ ಥರ ಎಲ್ಲ ಅನುಭವಿಸೋಕ್ಕಾಗಲ್ಲ ಅಂತ ಅವನು ಪ್ರತಿಯೊಂದು ದಿವಸನೂ ಕೂತ್ಕೊಂಡು ಯೋಚನೆ ಮಾಡಿರ್ತಾನೆ. ಖಂಡಿತ ಒಳ್ಳೇದಾಗತ್ತೆ. ನಿಮ್ಮೆಲ್ಲ ಸಹಕಾರ ಅವತ್ತಿಂದ ಇದೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದೇ ರೀತಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ. ಜಾಮೀನು ಸಿಕ್ಕಿರೋದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆ ಜಾಮೂನ್ ಸಿಕ್ಕಿದ ಸಂತೋಷ. ನಮ್ಮನೇಲಂತೂ ಅವತ್ತಿಂದ ಇವತ್ತವರೆಗೂ ಜಾಮೂನ್ ಮಾಡೇ ಇಲ್ಲ ಸರ್. ಏನು ಕಲಾವಿದ ಸರ್, ನೋಡ್ತಾ ಇರಿ ಸರ್. ಈಗ ಹೇಳ್ತಾ ಇದ್ದೀನಿ ಧೈರ್ಯವಾಗಿ ಘಂಟಾಘೋಷವಾಗಿ ನೋಡ್ತಾ ಇರಿ ಸರ್. ಬರೋ ವರ್ಷ ಇಷ್ಟೊತ್ತಿಗೆ ಎಂತೆಂಥ ಸಿನಿಮಾ ಬಂದು ಕರ್ನಾಟಕದಲ್ಲಿ ಹೇಗೆ ಜಯಬೇರಿ ಬಾರಿಸುತ್ತೆ ಅಂತ. ಈಗ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರಿಗೆ ಒಳಗೋದ್ಮೇಲೆ ಏನು ಸರ್ ಬರ್ತಾ ಇದೆ ಚಿತ್ರಗಳು. ನಮ್ಮದು ಎರಡು ಚಿತ್ರ ಚಿತ್ರಮಂದಿರಗಳಿದೆ.
ಭಾರತಿ ಚಿತ್ರಮಂದಿರ ಪೀಣ್ಯದಲ್ಲಿ, ಚಿಕ್ಕಮಗಳೂರಲ್ಲಿ ಅಶೋಕ್ ಚಿತ್ರಮಂದಿರ ಅಂತ ಹದಿನೈದು ಹದಿನೈದು ದಿವಸ ಚಿತ್ರಮಂದಿರ ಮುಚ್ತಾ ಇದ್ದಾರೆ. ಕಾರಣ, ಒಬ್ಬ ಧೀಮಂತ ನಾಯಕ ಬೇಕು ಸರ್ ಅಂತ ಒಬ್ಬ ನಾಯಕನ ದುರದೃಷ್ಟ. ತಪ್ಪು, ಅವನು ತಪ್ಪು ಮಾಡಿದ್ದಾನೆ ಅಂತ ಹೇಳ, ಏನು ಗ್ರಹಚಾರ ಸರ್. ಇವತ್ತು ಎಷ್ಟೋ ರಾಜಕಾರಣಿಗಳು ಎರಡು ಮೂರು ಕೊಲೆಗಳು ಮಾಡಿ ಗಂಟಾಘೋಷವಾಗಿ ದೀರಾದೇರ್ಸೋಗಿ ಓಡಾಡ್ತಾ ಇಲ್ವಾ ಸರ್? ಇವನ್ನೇ ಹಾಕಿ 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 ತುಳಿತಾರೆ ಯಾಕೆ? ಟೈಮು ಬ್ಯಾಡ್ ಟೈಮು ಈಗ ಮುಗೀತು. ಕನ್ನಡ ಕಲಾಭಿಮಾನಿಗಳೆಲ್ಲರ ಆಶೀರ್ವಾದದಿಂದ ದರ್ಶನ್ ಅವರು ಆಚೆ ಬಂದಿದ್ದಾರೆ. ಖಂಡಿತ ಅವರೆಲ್ಲೋ ಯಾವುದೋ ಸುಪ್ರೀಂ ಕೋರ್ಟು ಇನ್ಯಾವುದೋ ಕೋರ್ಟು ಯಾರೋ ಹೋಗ್ಬೇಕು ಅಂತಿದ್ದಾರೆ. ಯಾರೆಲ್ಲೇ ಹೋಗಲಿ ಏನು ಮಾಡೋಕ್ಕಾಗಲ್ಲ ಸರ್. ಕನ್ನಡ ಚಿತ್ರರಂಗ ನಿಜವಾಗ್ಲೂ ಉದ್ಧಾರ ಆಗತ್ತೆ, ಕಲಾವಿದರೆಲ್ಲರಿಗೂ ಒಳ್ಳೇದಾಗತ್ತೆ, ಚಿತ್ರರಂಗ ಬೆಳೆಯುತ್ತೆ, ಉಳಿಯುತ್ತೆ. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಅವರು ಕೊಡ್ತಾ ಇದ್ರಿ.
ಸರ್, ಎಲ್ಲೋ ಒಂದು ಕಡೆ ಈಗ ಈಗ ಎಲ್ಲೋ ಒಂದು ಕಡೆ ನೀವು ಅಂದ್ರೆ ದರ್ಶನ್ ಅವರ ಆತ್ಮೀಯತೆ ವಿಚಾರ ಹೇಳ್ತಾ ಅದನ್ನ ಎಲ್ಲೋ ಘಟನೆನ ಸಮರ್ಥಿಸಿಕೊಂಡಂತೆ ಆಗಲ್ವಾ ಅನ್ನುವಂಥ, ಅಂದ್ರೆ ಈಗ ಎಷ್ಟೋ ಜನ ಪೊಲಿಟಿಷಿಯನ್ಸ್ ಮಾಡ್ತಾರೆ ಅನ್ನುವಂಥ ವಿಚಾರ ಹೇಳಿದಾಗ.
ಅಲ್ಲಿ ಯಾವಾಗ ಸರ್? ಸರ್ ಸರ್ ಆಗುತ್ತೆ ಸರ್. ಇವಾಗ ದರ್ಶನ್ನು ಆ ಸಮಯ ಸಂದರ್ಭದಲ್ಲಿ ನಿಮಗೂ ಗೊತ್ತು ಸರ್, ಅವನೇನು ಬೇಕಾಗಿ ಕರ್ಕೊಂಬಂದು ಬಾರಪ್ಪ ಅಂತ ಮಲಗಿಸಿ ಚಾಕು ತಗೊಂಡು ಚುಚ್ಚಿಲ್ಲ. ಸಮಯ ಸಂದರ್ಭ ಯಾವುದೋ ಗ್ರಹಚಾರ ಎಳ್ಕೊಂಡೋಯ್ತು. ಸುಮ್ಮನೆ ರಸ್ತೆಯಲ್ಲಿ ಹೋಗ್ತಾ ಇರೋರಿಗೆ ಚುಡಾಯಿಸ್ಬಿಟ್ಟು ಏನೇನೋ ಆಗುತ್ತೆ, ಏನು ಮಾಡದೇ ಇರೋರಿಗೆ ಎಬ್ಸಿ ಏನಾಗುತ್ತೆ. ನಿನ್ನೆ ನೋಡಿ, ಇವು ನಮ್ಮ ರೂಮಲ್ಲಿ ಮಲಗಿದ್ರೆ ಬಂದು ಎಬ್ಸಿ ಕರ್ಕೊಂಡೋದ್ರು ಅಲ್ಲು ಅರ್ಜುನ್ನ. ಅವನೇನು ಮಾಡ್ದ ಸರ್ ಹೇಳಿ ಎಲ್ರಿಗೂ? ಗ್ರಹಚಾರ ಅಲ್ವಾ? ಒಂದು ದಿವಸ ಜೈಲಲ್ಲಿದ್ದು ಬಂದ, ಒಂದು ಒಂದು ಬ್ಲಾಕ್ ಮಾರ್ಕ್ ಬಂತ, ಆ ಥರ ಏನೋ ಬರುತ್ತೆ, ಅದನ್ನೇ ದೊಡ್ಡದಾಗಿ ತೊಗೊಬಾರ್ದು. ಆಯಿತು, ತಪ್ಪು ಮಾಡಿದ್ದಾನೆ, ಆರು ತಿಂಗಳು ಶಿಕ್ಷೆ ಅನುಭವಿಸಿದ್ದಾನೆ. ಪ್ರತಿಯೊಂದು ದಿವಸ ಅವ್ರು ಜೈಲಿನಲ್ಲಿದ್ದಾಗ ಗೊತ್ತಾಯಿತು, ನಾನು ಯಾಕೆ ಇಲ್ಲಿ ಬಂದೆ, ನಾನು ಏನು ಮಾಡಿದೆ, ಇನ್ಮೇಲೆ ಹೇಗಿರಬೇಕು, ಇನ್ಮೇಲೆ ನಾನು ಚೆನ್ನಾಗಿದ್ರೆ ಈ ಥರ ಎಲ್ಲ ಅನುಭವಿಸೋಕ್ಕಾಗಲ್ಲ ಅಂತ ಅವನು ಪ್ರತಿಯೊಂದು ದಿವಸನೂ ಕೂತ್ಕೊಂಡು ಯೋಚನೆ ಮಾಡಿರ್ತಾನೆ. ಖಂಡಿತ ಒಳ್ಳೇದಾಗತ್ತೆ. ನಿಮ್ಮೆಲ್ಲ ಸಹಕಾರ ಅವತ್ತಿಂದ ಇದೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದೇ ರೀತಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ. ಜಾಮೀನು ಸಿಕ್ಕಿರೋದು ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆ ಜಾಮೂನ್ ಸಿಕ್ಕಿದ ಸಂತೋಷ. ನಮ್ಮನೇಲಂತೂ ಅವತ್ತಿಂದ ಇವತ್ತವರೆಗೂ ಜಾಮೂನ್ ಮಾಡೇ ಇಲ್ಲ ಸರ್. ಏನು ಕಲಾವಿದ ಸರ್, ನೋಡ್ತಾ ಇರಿ ಸರ್. ಈಗ ಹೇಳ್ತಾ ಇದ್ದೀನಿ ಧೈರ್ಯವಾಗಿ ಘಂಟಾಘೋಷವಾಗಿ ನೋಡ್ತಾ ಇರಿ ಸರ್. ಬರೋ ವರ್ಷ ಇಷ್ಟೊತ್ತಿಗೆ ಎಂತೆಂಥ ಸಿನಿಮಾ ಬಂದು ಕರ್ನಾಟಕದಲ್ಲಿ ಹೇಗೆ ಜಯಬೇರಿ ಬಾರಿಸುತ್ತೆ ಅಂತ. ಈಗ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರಿಗೆ ಒಳಗೋದ್ಮೇಲೆ ಏನು ಸರ್ ಬರ್ತಾ ಇದೆ ಚಿತ್ರಗಳು? ನಮ್ಮದು ಎರಡು ಚಿತ್ರ ಚಿತ್ರಮಂದಿರಗಳಿದೆ. ಭಾರತಿ ಚಿತ್ರಮಂದಿರ ಪೀಣ್ಯದಲ್ಲಿ, ಚಿಕ್ಕಮಗಳೂರಲ್ಲಿ ಅಶೋಕ್ ಚಿತ್ರಮಂದಿರ ಅಂತ ಹದಿನೈದು ಹದಿನೈದು ದಿವಸ ಚಿತ್ರಮಂದಿರ ಮುಚ್ತಾ ಇದ್ದಾರೆ. ಕಾರಣ, ಒಬ್ಬ ಧೀಮಂತ ನಾಯಕ ಬೇಕು ಸರ್ ಅಂತ ಒಬ್ಬ ನಾಯಕನ ದುರದೃಷ್ಟ. ತಪ್ಪು, ಅವನು ತಪ್ಪು ಮಾಡಿದ್ದಾನೆ ಅಂತ ಹೇಳ, ಏನು ಗ್ರಹಚಾರ ಸರ್. ಇವತ್ತು ಎಷ್ಟೋ ರಾಜಕಾರಣಿಗಳು ಎರಡು ಮೂರು ಕೊಲೆಗಳು ಮಾಡಿ ಗಂಟಾಘೋಷವಾಗಿ ದೀರಾದೇರ್ಸೋಗಿ ಓಡಾಡ್ತಾ ಇಲ್ವಾ ಸರ್? ಇವನ್ನೇ ಹಾಕಿ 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 ತುಳಿತಾರೆ ಯಾಕೆ? ಟೈಮು ಬ್ಯಾಡ್ ಟೈಮು ಈಗ ಮುಗೀತು.
ಕನ್ನಡ ಕಲಾಭಿಮಾನಿಗಳೆಲ್ಲರ ಆಶೀರ್ವಾದದಿಂದ ದರ್ಶನ್ ಅವರು ಆಚೆ ಬಂದಿದ್ದಾರೆ. ಖಂಡಿತ ಅವರೆಲ್ಲೋ ಯಾವುದೋ ಸುಪ್ರೀಂ ಕೋರ್ಟು ಇನ್ಯಾವುದೋ ಕೋರ್ಟು ಯಾರೋ ಹೋಗ್ಬೇಕು ಅಂತಿದ್ದಾರೆ. ಯಾರೆಲ್ಲೇ ಹೋಗಲಿ ಏನು ಮಾಡೋಕ್ಕಾಗಲ್ಲ ಸರ್. ಕನ್ನಡ ಚಿತ್ರರಂಗ ನಿಜವಾಗ್ಲೂ ಉದ್ಧಾರ ಆಗುತ್ತೆ, ಕಲಾವಿದರೆಲ್ಲರಿಗೂ ಒಳ್ಳೇದಾಗತ್ತೆ, ಚಿತ್ರರಂಗ ಬೆಳೆಯುತ್ತೆ, ಉಳಿಯುತ್ತೆ. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಅವರು ಕೊಡ್ತಾ ಇದ್ರಿ.
ಸರ್, ಎಲ್ಲೋ ಒಂದು ಕಡೆ ಈಗ ಈಗ ಎಲ್ಲೋ ಒಂದು ಕಡೆ ನೀವು ಅಂದ್ರೆ ದರ್ಶನ್ ಅವರ ಆತ್ಮೀಯತೆ ವಿಚಾರ ಹೇಳ್ತಾ ಅದನ್ನ ಎಲ್ಲೋ ಘಟನೆನ ಸಮರ್ಥಿಸಿಕೊಂಡಂತೆ ಆಗಲ್ವಾ ಅನ್ನೋ, ಅಂದ್ರೆ ಈಗ ಎಷ್ಟೋ ಜನ ಪೊಲಿಟಿಷಿಯನ್ಸ್ ಮಾಡ್ತಾರೆ ಅನ್ನುವಂಥ ವಿಚಾರ ಹೇಳಿದಾಗ.
ಅಲ್ಲಿ ಯಾವಾಗ ಸರ್? ಸರ್ ಸರ್ ಆಗುತ್ತೆ ಸರ್. ಇವಾಗ ದರ್ಶನ್ ಆ ಸಮಯ ಸಂದರ್ಭದಲ್ಲಿ ನಿಮಗೂ ಗೊತ್ತು ಸರ್, ಅವನೇನು ಬೇಕಾಗಿ ಕರ್ಕೊಂಬಂದು ಬಾರಪ್ಪ ಅಂತ ಮಲಗಿಸಿ ಚಾಕು ತಗೊಂಡು ಚುಚ್ಚಿಲ್ಲ. ಸಮಯ ಸಂದರ್ಭ ಯಾವುದೋ ಗ್ರಹಚಾರ ಎಳ್ಕೊಂಡೋಯ್ತು. ಸುಮ್ಮನೆ ರಸ್ತೆಯಲ್ಲಿ ಹೋಗ್ತಾ ಇರೋರಿಗೆ ಚುಡಾಯಿಸ್ಬಿಟ್ಟು ಏನೇನೋ ಆಗುತ್ತೆ, ಏನು ಮಾಡದೇ ಇರೋರಿಗೆ ಎಬ್ಬಿಸಿ ಏನಾಗುತ್ತೆ. ನಿನ್ನೆ ನೋಡಿ, ಇವು ನಮ್ಮ ರೂಮಲ್ಲಿ ಮಲಗಿದ್ರೆ ಬಂದು ಎಬ್ಬಿಸಿ ಕರ್ಕೊಂಡೋದ್ರು ಅಲ್ಲು ಅರ್ಜುನ್ನ. ಅವನೇನು ಮಾಡ್ದ ಸರ್ ಹೇಳಿ ಎಲ್ರಿಗೂ? ಗ್ರಹಚಾರ ಅಲ್ವಾ? ಒಂದು ದಿವಸ ಜೈಲಲ್ಲಿದ್ದು ಬಂದ, ಒಂದು ಒಂದು ಬ್ಲಾಕ್ ಮಾರ್ಕ್ ಬಂತ, ಆ ಥರ ಏನೋ ಬರುತ್ತೆ, ಅದನ್ನೇ ದೊಡ್ಡದಾಗಿ ತೊಗೊಬಾರ್ದು. ಆಯಿತು, ತಪ್ಪು ಮಾಡಿದ್ದಾನೆ, ಆರು ತಿಂಗಳು ಶಿಕ್ಷೆ ಅನುಭವಿಸಿದ್ದಾನೆ. ಪ್ರತಿಯೊಂದು ದಿವಸ ಅವ್ರು ಜೈಲಿನಲ್ಲಿದ್ದಾಗ ಗೊತ್ತಾಯಿತು, ನಾನು ಯಾಕೆ ಇಲ್ಲಿ ಬಂದೆ, ನಾನು ಏನು ಮಾಡಿದೆ, ಇನ್ಮೇಲೆ ಹೇಗಿರಬೇಕು, ಇನ್ಮೇಲೆ ನಾನು ಚೆನ್ನಾಗಿದ್ರೆ ಈ ಥರ ಎಲ್ಲ ಅನುಭವಿಸೋಕ್ಕಾಗಲ್ಲ ಅಂತ ಅವನು ಪ್ರತಿಯೊಂದು ದಿವಸನೂ ಕೂತ್ಕೊಂಡು ಯೋಚನೆ ಮಾಡಿರ್ತಾನೆ. ಖಂಡಿತ ಒಳ್ಳೇದಾಗತ್ತೆ. ನಿಮ್ಮೆಲ್ಲ ಸಹಕಾರ ಅವತ್ತಿಂದ ಇದೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದೇ ರೀತಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.